ಅತ್ಯಂತ ಮೇರು ಪುರುಷರಲ್ಲಿ ಸ್ವಾಮಿ ವಿವೇಕಾನಂದರು ಒಬ್ಬರಾಗಿದ್ದು, ಈ ದಿನ ಅವರ ಜನ್ಮ ದಿನಾಚರಣೆಯನ್ನು ಅಖಿಲ ಭಾರತ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಂಬೇಡ್ಕರ್ ಕ್ರಿಯಾ ಸಮಿತಿ ವತಿಯಿಂದ ತುಂಬ ಅರ್ಥಪೂರ್ಣವಾಗಿ ಈ ದಿನ ರಾಷ್ಟ್ರೀಯ ಯುವ ದಿನ ಅಂತಲೂ ಈ ದಿನ ಕರೀತಾರೆ. ಈ ದಿನ ಸ್ವಾಮಿ ವಿವೇಕಾನಂದರ ಜನ್ಮದಿನವಾಗಿದ್ದು, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಯುವಕರಿಗೆ ಕರೆ ಕೊಟ್ಟ ವಿವೇಕಾನಂದರಿಗೆ ಯುವಶಕ್ತಿಯ ಮೇಲೆ ಅಪಾರವಾದ ನಂಬಿಕೆ ಇತ್ತು. ಯುವಶಕ್ತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ನನಗೆ.
ಇವನ್ನೆಲ್ಲ ಅವರ ಆದರ್ಶಗಳನ್ನು ಏನು ಇವತ್ತು ಯುವಕರು ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗುತ್ತೆ ಅಂತ ಹೇಳೋದ್ರ ಮೂಲಕ ಏನು ಸ್ವಾಮಿ ವಿವೇಕಾನಂದ ಅವರು ಈ ದೇಶದ ಒಂದು ಬುನಾದಿ ಅನ್ನೋದು ಅಂದ್ರೆ ತಪ್ಪಲಾರ್ದು. ಏನು ಯುವಕರಲ್ಲಿ ಒಂದು ಚೈತನ್ಯ ಮೂಡಿಸಂಥ ಸ್ವಾಮಿ ವಿವೇಕಾನಂದ ಅವರು ಇಂಥ ಮಹಾನ್ ಪುರುಷರ ಇವತ್ತು ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ನಮ್ಮೆಲ್ಲರ ನಮಗೆಲ್ಲ ಅವರ ಒಂದು ಆದರ್ಶಗಳು ನಮ್ಮಲ್ಲಿ ಅಡಪಾಗಲಿ ಅಂತ ನಾವು ಹೇಳ್ಕೊಳ್ಳೋ ಮೂಲಕ ಇವತ್ತು ಸ್ವಾಮಿ ವಿವೇಕಾನಂದ ಅವರಿಗೆ ಭಾರತದಾದ್ಯಂತ ಅವರಿಗೆ ಮನ್ನಣೆ ಸಿಗಲಿ, ಯುವಕರು ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಳಿ, ನಾವು ಕೂಡ ಅವರ ಆದರ್ಶಗಳನ್ನು ಅವರ ತತ್ವಗಳನ್ನು ನಾವೆಲ್ಲ ಪ್ರತಿಯೊಬ್ಬರು ಪಾಲಿಸಬೇಕು ಅಂತ ನಾನು ಈ ಮೂಲಕ ಕರೆ ಕೊಡೋದ್ರ ಮೂಲಕ ಸ್ವಾಮಿ ವಿವೇಕಾನಂದ ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹೇಳುತ್ತಾ.